Hi everyone, welcome back to my channel. Friends, ನಾನಿವತ್ತು ತೋರಿಸ್ತಾ ಇರೋದೆಲ್ಲ ಬಂದು 25 ಗ್ರಾಮಿಂದ 30, 40, 45, 50, 16 ಗಂಟ ಇರುವಂತಹ ಲಾಂಗ್ ಹಾರ. ಒಂದಕ್ಕಿಂತ ಒಂದು ಡಿಸೈನ್ ತುಂಬಾ ಚೆನ್ನಾಗಿರುವಂತಹ ಡಿಸೈನ್ಗಳನ್ನ ತೋರಿಸಿದ್ದೀನಿ. ನಿಮಗೆ ಇದರಲ್ಲಿ ಯಾವುದಾದ್ರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಸ್ಕ್ರೀನ್ಶಾಟ್ ತಗೊಂಡು ನೀವು ಈ ಥರ ಡಿಸೈನ್ನ ತಗೋಬೋದು ಅಥವಾ ಮಾಡಿಸ್ಕೋಬೋದು. ಅಂದರೆ ನೀವು ಯಾವ ಅಂಗಡಿಗಳಿಗೆ ಒಯ್ತಾ ಇರ್ತೀರ ಅದೇ ಅಂಗಡಿಗಳು, ಇಂಥದ್ದೇ ಅಂಗಡಿ ಅಂತ ಇಲ್ಲ. ಇವಾಗ ಎಲ್ಲಿ ಕೊಟ್ಟರು ಆಲ್ರೆಡಿ ನಮಗೆ ಮಾಡಿಕೊಡ್ತಾರೆ. ಒಂದಕ್ಕಿಂತ ಒಂದು ಡಿಸೈನು ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಒಂದು 20 ಗ್ರಾಮ್ಗೆಲ್ಲ ಆಗುತ್ತೆ, ತುಂಬ ಚೆನ್ನಾಗಿದೆ. ಹಾಗೆ ಇದನ್ನು ನೋಡಿ, ಲೈಟ್ ವೆಯ್ಟ್ ಇರುತ್ತೆ. ಅಂದರೆ ನೋಡೋಕ್ಕೆ ಇದು ನಮಗೆ 40-50 ಗ್ರಾಮ್ ಥರ ಕಾಣಿಸುತ್ತೆ. ಅಂದರೆ ಇದೆಲ್ಲ ನಮಗೆ 30, 25, 35ಗೆಲ್ಲ ಆಗುತ್ತೆ. ಯಾಕೆ ಅಂದರೆ ಈಗ ಜಾಸ್ತಿ ಎಲ್ಲ ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, 37 ಇದೆ. ಲೈಟ್ ವೆಯ್ಟ್ ಜ್ಯುವೆಲ್ರಿಗಳನ್ನೇ, ಗೋಲ್ಡ್ ರೇಟ್ ಜಾಸ್ತಿ ಇರೋದ್ರಿಂದ ಎಲ್ಲ ಲೈಟ್ ವೆಯ್ಟ್ ಜ್ಯುವೆಲ್ರಿಗಳನ್ನೇ ಯೂಸ್ ಮಾಡ್ತಾ ಇರೋದು. ಅಂದರೆ ನೀವೇನಾದರೂ 15 ಗ್ರಾಮ್ಗೆ ತಗೋಬೇಕು, 16 ತಗೋಬೇಕು ಅಂದ್ಕೊಂಡಿದ್ದಾರೆ, ಇವಾಗ ಆಲ್ರೆಡಿ ಗೋಲ್ಡ್ ರೇಟ್ ಜಾಸ್ತಿ ತುಂಬಾ ಇರೋದ್ರಿಂದ 35, 30 ಗ್ರಾಮ್ಗೆಲ್ಲ ನೀವು ಈ ಥರ ತಗೋಬೋದು. ತುಂಬ ಅಂದರೆ ತುಂಬಾ ಒಂದಕ್ಕಿಂತ ಒಂದು ಡಿಸೈನ್ಗಳನ್ನ, ಚೆನ್ನಾಗಿರುವಂಥ ಡಿಸೈನ್ಗಳನ್ನ ತೋರಿಸಿದ್ದೀನಿ. ಸ್ಕಿಪ್ ಮಾಡಬೇಡಿ, ಕೊನೆ ತನಕ ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಆದಷ್ಟು ನನಗೂ ಒಂದು ಹೆಲ್ಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ ವಿಡಿಯೋ ನೋಡಿ. ಈ ಥರನೇ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳಿರ್ಬೋದು, ಹೋಮ್ ಮೇಡ್ ಶಾಂಪು, ಸೋಪು, ಹಾಗೆಯೇ ಹೇರ್ ಗ್ರೋತ್ ಆಯಿಲು, ಮನೇಲಿ ನಾವು ಮಾಡ್ಕೋಬಹುದಾದಂಥ ಕ್ರೀಮ್ಗಳು, ಈ ಥರನೇ ವೀಡಿಯೋಗಳನ್ನ ನಾನು ಮಾಡ್ತಾಯಿರ್ತೀನಿ ಫ್ರೆಂಡ್ಸ್. ಆದರೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದೂ ಚೆನ್ನಾಗಿದೆ. ಇದನ್ನು ನೋಡಿ, ಲಕ್ಷ್ಮೀದು ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಡಿಸೈನು ತುಂಬಾ ಚೆನ್ನಾಗಿರೋದಿದೆ. ಹಾಗೆ ನಾನು ಹಿಂದಿನ ವೀಡಿಯೋದಲ್ಲಿ ಮನೆಯಲ್ಲೇ ಮಾಡ್ಕೋಬಹುದಾದಂಥ ಹರ್ಬಲ್ ಶಾಂಪು ಬಗ್ಗೆ ವೀಡಿಯೋ ಹಾಕಿದ್ದೀನಿ. ಟೈಮ್ ಇದ್ದರೆ ಅದ್ರ ಬಗ್ಗೆನೂ ಒಂದು ಸಾರಿ ಚೆಕ್ ಮಾಡಿ. ತುಂಬ ಅಂದರೆ ತುಂಬಾ ಉಪಯೋಗಕರವಾಗಿದೆ ಆ ವಿಡಿಯೋನೂ ಕೂಡ. ನೋಡಿ, ಇದೂ ಚೆನ್ನಾಗಿದೆ. ಇದೂ ನಿಮ್ಗೊಂದು 30 ಗ್ರಾಮಲ್ಲೆಲ್ಲ ಆಗುತ್ತೆ. ಇದೂ ಚೆನ್ನಾಗಿದೆ. ಇದನ್ನು ನೋಡಿ, ಇಯರಿಂಗ್ಸು ಜೊತೆಗೆ ಲಾಂಗ್ ಚೈನು, ಇದೂ ಕೂಡ ಅದೇ ಥರ.
ಇದನ್ನು ಇವಾಗ ತೋರಿಸಿದ ಡಿಸೈನಲ್ಲೇ. ಇದನ್ನು ನೋಡಿ, ಲೈಟ್ ವೆಯ್ಟು. ಅಂದರೆ ನಮಗೆ ಬೇಕು ಅಂತ ಹೇಳಿದ್ರೆ ಕಲರ್ ಹಾಕ್ಸ್ಕೊಬೋದು. ಗೋಲ್ಡು ಇಲ್ಲ ರೆಡ್ ಕಲರ್ ಬೇಕು ಅಂದರೂ ಹಾಕ್ಕೊಡ್ತಾರೆ, ಬ್ಲ್ಯಾಕ್ ಕಲರ್ ಬೇಕು ಅಂದರೂ ಹಾಕ್ಕೊಡ್ತಾರೆ. ಎರಡೂ ನಮಗೆ ಕಲರ್ ಬೇಡ ಅಂತಂದರೆ ಗೋಲ್ಡ್ ಕಲರಲ್ಲೇ ಇರುತ್ತೆ. ಅಂದರೆ ಕೊನೇಲಿ ಆ ಥರ ವಿಡಿಯೋಗಳನ್ನೂ ಹಾಕಿದ್ದೀನಿ ನೋಡಿ. ಮಾಮೂಲಿ ಕಲರ್ ನಮ್ಗೆ ಯಾವ ಥರ ಬೇಕು. ಇದಕ್ಕೆ ನೋಡಿ ಬ್ಲ್ಯಾಕ್ ಕಲರ್ ಹಾಕಿದ್ದಾರೆ, ಇದಕ್ಕೆ ರೆಡ್ ಹಾಕಿದ್ದಾರೆ. ಇವಾಗೆಲ್ಲ ಈ ಥರ ಕಲರ್ ಹಾಕ್ಸೋದೇನೆ ಟ್ರೆಂಡ್ ಅಲ್ವಾ ಫ್ರೆಂಡ್ಸ್? ನೋಡಿ, ಇದಕ್ಕೂ ರೆಡ್ ಕಲರ್ ಹಾಕಿದ್ದಾರೆ. ನಮಗೆ ಕಲರ್ ಏನಾದರೂ ಬೇಡ ಕಲರ್ಗಳು ಹಾಕ್ಸೋದು ಅಂತಂದರೆ ಮಾಮೂಲಿ ಗೋಲ್ಡು ಹೇಗಿರುತ್ತೋ ಹಾಗೆ ಯೆಲ್ಲೋ ಕಲರಲ್ಲೂ ನಾವು ತಗೋಬೋದು. ಇವಾಗ ಮದುವೆ ಸೀಸನ್ ಆಗಿರೋದ್ರಿಂದ ತಗೊಳ್ಳೋ ಅಂಥವ್ರು ವಿಡಿಯೋಗಳನ್ನ ನೋಡ್ತಿರ್ತೀರ. ಯಾರಿಗಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಸ್ಕ್ರೀನ್ಶಾಟ್ ತಗೊಂಡು ಮಾಡಿಸ್ಕೋಬೋದು ಫ್ರೆಂಡ್ಸ್. ನೋಡಿ, ಇದನ್ನು ತುಂಬ ಚೆನ್ನಾಗಿದೆ. ಲೈಟ್ ವೆಯ್ಟ್ ಇರುತ್ತೆ ಅಂದರೆ ಇದೆಲ್ಲ. ನೋಡಿ, ಇದಕ್ಕೂ ಕೂಡ ರೆಡ್ ಕಲರ್ ಹಾಕಿದ್ದಾರೆ ಕಲರ್ನ. ಇಲ್ಲೂ ನೋಡಿ, ಎರಡು ಡಿಸೈನ್ ತೋರಿಸಿದ್ದೀನಿ, ಆವಾಗಲೇ ನೋಡಿದ್ದೇನೆ. ನೋಡಿ, ಈ ಥರ ಕಲರ್ ಏನು ಬೇಡ ನಿಮಗೆ ಅಂತ ಹೇಳಿದ್ರೆ, ರೆಡ್ಡು ಬೇಡ, ಬ್ಲ್ಯಾಕ್ ಕಲರು ಬೇಡ ಅಂದರೆ ಮಾಮೂಲಿ ಗೋಲ್ಡು ಈ ಥರ ಕಲರ್ ಇರುತ್ತೆ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thanks.